ಸಾವಿರ ಜನುಮ ಇದ್ದರು ನನಗೆ ನಿನ್ನವನಾಗೆ.
ಸೊ ಗೈಸ್, ಯಾನ್ ಮೂಲು ಸೆಟ್ ಮಲ್ತೊಂದುಲ್ಲೆ. ಕರೆಕ್ಟ್ ಯಾನ್ ದಾದ ಪನ್ಪಿನಿ, ಯಾನ್ ವೀಡಿಯೋ ಮಲ್ದೆ ಮಸ್ತ್ ಎಲ್ಲಿ ಆತುಂಡು. ಸೊ ಫಸ್ಟ್ ಯಾನ್ ಒಂದು ಪಾಡ್ದ ಬಕ್ಕೆ ಆ ವೀಡಿಯೋ ಪಾಡ್ಕ ಪಂದೆ ಪಂಡ ಅವು ವೀಡಿಯೋ ಕಾಲ್ ಇಂಜಿ ನಾಲ್ ನಿಮಿಷ ಇಜ್ಜಿ. ಸೊ ಐಕ್ ಒಂಜಿ ಸಾಂಗ್ ಪನ್ಕ ಪಂದ್. Not a singer, ದಾಲ ಮಿಸ್ಟೇಕ್ ಅಂಡ ಮಾಫ್ ಮಲ್ಪಲೆ, ದಾದ ಓಲ ಮಿಸ್ಟೇಕ್ ಆದಿಪ್ಪು. ಸೊ ಯಾನ್ ಸೈಡ್ ಓ ಎನ್ನ Wait bro, why are you why you are so ಯಾನ್
ಕುಹು ಕುಹು ಕೋಗಿಲೆ ಸಾಂಗ್ ಪನ್ಕ ಪಂದ್. ಸೊ ಮೀಟರ್ ಇರ್ತು ಫಸ್ಟ್ ಆಫ್ ನೀರು ಪಕ್ಕ. So welcome back to new vlog. So daily vlog ಪಡೆದ ನಿಮಗೆ ಇಷ್ಟ ಒಂದು ಏನೊಂದಿಲ್ಲ, ಇಷ್ಟ ಆವು ಅನ್ನೋ ಡೌಟ್ ಆಗೋದು. ಸ್ಟಿಲ್ I am trying ಎಂಕ್ ಒಂತೆ ಎನ್ನ ಚಾನಲ್ ಹಿಟ್ ಮಾಡ್ಕೊಡ್ತಂದ್ರೆ. ಸೊ ಐಕೋಸ್ಕರ ಡೈಲಿ ಬ್ಲಾಗ್ ಮಾಡ್ದಲ್ಲ. ಏನಾದ್ರು ಹಿಂಗೆ ಸಪೋರ್ಟ್ ಮಾಡ್ತಾ thank you so much. ಅಂಚೆ ನಿಂಗೆ ಇಷ್ಟ ಆದ ನಿಮಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಚೆ let's start the video. So ಇನ್ನು ಸಾಂಗ್ ಪನ್ನೊಂದಿಲ್ಲ, let's start. So ಯಾನ್ ದಾಯಿ ಪಂಡ ವಿದೌಟ್ ಮ್ಯೂಸಿಕ್ ಪನ್ನೊಂದಿಲ್ಲ ಪಂಡ ಮ್ಯೂಸಿಕ್ ಪಾಡಂಡ ಎಂಕ್ ಕಾಪಿರೈಟ್ಸ್ ಬರ್ಪುಂಡು. ಸೊ I can without music ಪನ್ನೊಂದಿಲ್ಲ. So get start. ಗಂಗೆಯೇ ಕೇಳು, ಗಾಳಿಯೇ ಕೇಳು, ಇವಳಿಗೆ ನನ್ನ ಮನಸ್ಸಿಡುವೆ. ಹೃದಯವ ತೆರೆದು ಮನಸ್ಸನ್ನು ಪಡೆದು ಜನುಮದ ಪ್ರೀತಿಯ ನಾನಿರುವೆ. ಪ್ರೀತಿಯ ಓರ ನಾಯಕಿಯೇ, ಮುತ್ತಿನ ತೇರ ದೇವತೆಯೇ, ನನ್ನ ಉಸಿರಿನಲ್ಲಿ ನಿನ್ನ ಬಿಗಿದಿಡುವೆ, ಉಸಿರಿರುವರೆಗೂ ನಿನ್ನ ಪೂಜಿಸುವೆ. ಈ ಆಸೆಗೆ ಏನಂತೀಯ, ನನ್ನ ಭಾಷೆಗೆ ಹೂ ಅಂತೀಯ? ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ, ನಿನ್ನ ಕೇಳಿದೆ ಏನಂತೀಯ? ಸಾವಿರ ಜನುಮ ಬಿದ್ದರು ನನಗೆ ನಿನ್ನವನಾಗೆ ಉಳಿದಿರುವೆ.
ಸಾಂಗ್ ಪನ್ನ ಪುರ ಆಪುಜಿ. ಒಂದು ಸೆಕೆಂಡ್, నేను ಪಾಡು ನಿಜ ಗೊತ್ತು, ಎಡಿಟ್ ಮಲ್ಪ. ಹ್ಞೂ ಆಡಿಗೆ ಪೋನೊಂದು. Okay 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 second para, get ready, one two three start.
ಸಾವಿರ ಜನುಮ ಇದ್ದರು ನನಗೆ ನಿನ್ನವನಾಗೆ ಉಳಿದಿರುವೆ. ಪ್ರೇಮದ ಕನಸ ಕಾಣುವ ಕಣ್ಣಿಗೆ ರೆಪ್ಪೆಗಳಾಗಿ ನಾನಿರುವೆ. ನಿನ್ನಂತರಂಗ ನಾನಲ್ಲವೇ, ನಿನ್ನಾಸೆಯೆಲ್ಲ ನನಗಲ್ಲವೇ? ಆ ಸಾಗರದಿ ನಾ ಮುಳುಗಿದರು, ಆ ಪ್ರಳಯದಲ್ಲೂ ನಾ ಸಿಲುಕಿದರು, ನಿನ್ನ ಸೇರುವೆ ಏನಂತೀಯ? ಜೊತೆ ಬಾಳುವೆ ಹೂವಂತೀಯ? ಕುಹು ಕುಹು ಕೋಗಿಲೆ ಕೂಗಿದೆ ಯಾಕಂತೀಯ? ನಿನ್ನ ಕೇಳಿದೆ ಏನಂತೀಯ? ಪ್ರೀತಿ ಬಂತು ಅದಕ್ಕೀಗ, ಅದರಿಂದ ಹೊಸ ರಾಗ ಕೇಳಿದೆ ಏನಂತೀಯ? ಸುಖವಾಗಿದೆ ಹೂವಂತೀಯ?
ಸೊ ಒಂದು ಪದ್ಯ ಪಂಡ ಮೇನ್ ರೀಸನ್ ಅಂತ ಪಂಡ, ಯಾನ್ ಎನ್ನ ಓಲ್ಡ್ ಸಾರಿ ವೀಡಿಯೋ ಎಡಿಟ್ ಮಲ್ತೊಂದಿತ್ತೆ ನಾರ್ಮಲಿ ಅವು ಫುಡ್ ವೀಡಿಯೋ. ಸೊ ಅವು ಎಡಿಟ್ ಮಲ್ಪಂಗ ಅವು ಖಾಲಿ ಏತ್ ನಾಲ್ ನಿಮಿಷ ಮಾತ್ರ ತೋಜಿಪಾಯಿನಿ. ಸೊ ಏಪಲ ಒಂತೆ ವೀಡಿಯೋ ಒಂತೆ ಇಪ್ಪೊಡು, ಒಂಜಿ ಆಜಿ ನಿಮಿಷ ಇನ್ನು ಐದು ನಿಮಿಷದ ಮಿತ್ತ್ ಪೋಡು ಎನ್ನ ಲೆಕ್ಕಡ್. ಸೊ ಐಕೆ ದಾದ ಮಲ್ತೆ ಪಂಡ, ಒಂದು ವೀಡಿಯೋ ನಾನು ಫಸ್ಟ್ ಪಾಡ್ಗ, ಬಕ್ಕೆನ್ನ ಬಕ್ಕದ ಒಂತೆ ಎಲ್ಯ ವೀಡಿಯೋ ಉಂಡು, ಅವೆ ನಾನು ಸೆಕೆಂಡ್ ಪಾಡ್ಗ ಬಂದು ಇಂಚ ಮಲ್ತೆ. ಸೊ ಸ್ಟಾರ್ಟ್ ಮಾಡ್ಕೊ next continuation video. Guys, hey guys, welcome back to a new vlog. So ಯಾನ್ ಇನಿ ಮಲ್ಪೊಡೊಂದುಲ್ಲೆ ಇಂದಿಗುಲೆನ್ ರೊಮ್ಮೆದ ಅದು ದಿನಲ ಬ್ರೆಡ್ ಅಂದ್. ಸೊ ಯಾನ್ ಇನಿ ಮಲ್ತೊಂದುಲ್ಲೆ ಬ್ರೆಡ್ ಒಂದು ಪೇರಿಗೆ ಡಿಪ್ ಮಲ್ತದ ಫ್ರೈ ಮಲ್ಪರೆ. ಸೊ ಅವೇನು ಮಲ್ತೊಂದ ಬ್ರೇಕ್ಫಾಸ್ಟ್. So get ready. So ನಮ್ಮಿತ್ತೆ ಒಂತೆ ಪೇರಿಗೆ ಒಂತೆ ಪೇರಿಗೆ ಈತಿ ಯಾವ ಒಂದು ಬಕ್ಕ ಬೋಡಣ ಪಾಡ್ಕ. ಸೊ ಶುಗರ್ ಪಾಡು. ಸೊ ನನ್ನ ಬ್ರೆಡ್ ಪಾಡ್ಕ. ಸೊ ಒಂಜಿ ಬ್ರೆಡ್ ಬೊಕ್ಕ ಒಂಜಿ ಬಟರ್ ಯೂಸ್ ಮಾಡ್ತಾರೆ, ನೀವು ಆಯಿಲ್ ಯೂಸ್ ಮಾಡ್ತಾರೆ ನಾರ್ಮಲಿ. So let start. So ಯಾನಿತ್ತೆ ಒಂದು ಪೇರ್ ಉಂಡತೆ ಎಟ ಬಟರ್ ಪಾಡ, ಮಸ್ತ್ ಪಾಡ ಬಟರ್ ಉಂಟು. So it's a time.
ಸೊ ಮಾಮ ಇತ್ತೆ ಒಂದೇನ just normal dip and again another one. So side ಪುನಃ ಬಟರ್ ಮಂತ ತೇಪುಗ ಫ್ರೈ ಮಲ್ಪುಗ. ಸೊ ಇತ್ತೆ ಮಿಲ್ಕ್ ಕೂಡ ಬೋಡಣ ಪಾಡ್ನಾಡು ಪೇರು ಯಾನೊಂಜಿ ನಾಲ್ ಮಲ್ಪುವೆ ಯಾವ ಈತೆ ಎಂಕ್. ಸೊ ಈಸಿ ಉಂಡು ಏನು ಇತ್ತೆ ಕರಂಚುಂಡು. ಸೊ ಇಂಚ ಪಂಡ ಮಸ್ತ್ ಕೈಪರೆ ಬಲ್ಲಿ ಕರಂಚುಂಡು, ಸಾಫ್ಟ್ ದೆಪ್ತ ಬಿಡೋಡು. ಕೆಲವರು ಒಂದು ಕಡಕರ ಕಡಕರ ಬಿಟ್ಟು ಬಲ್ಲಿ ಜಸ್ಟ್ ನಾವು ಫ್ರೈ ಆರ ಮಾತ್ರ. ಒಂಜಿ ಬ್ರೆಡ್ ಒಂದಾಂಡ sound. It's time to eat. So ಯಾನ್ ತಿನ್ಪೆ ಗೈಸ್, ಖಾಲಿ ಈತೆ ತಿಂದು ಸಿಕ್ಕ.